ಹಲೋ ಸರ್, ನಮಸ್ಕಾರ.
ನಮಸ್ತೆ ಮೇಡಮ್, ನಮಸ್ತೆ. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ಕಂಚಿ ಶು ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ.
ಓಕೆ.
ನಮ್ದು ಈ ಎರಡು ಶಾಪ್ ಮಾತ್ರ ಇರುತ್ತೆ. ಎರಡು ಶಾಪ್ ಅನ್ನು Chickpet Rajatha Complex, Bangalore Chickpet Rajatha Complex ಅಲ್ಲಿ ಗ್ರೌಂಡ್ ಫ್ಲೋರ್ ಒಂದಿದೆ, ಫಸ್ಟ್ ಫ್ಲೋರ್ ಒಂದಿದೆ. ಬೇರೆ ಇನ್ನು ಯಾವ್ದೇ ರೀತಿಯ ಶಾಪ್ಸ್ ಆಗಲಿ ನಮ್ದು ಇರಲ್ಲ.
Super.
ಜೊತೆಗೆ ಇನ್ನೊಂದು ಏನಂತಂದ್ರೆ, ಇಲ್ಲಿ ಬಂದಾಗ ನಿಮ್ಗೆ ಸಾಕಷ್ಟು ಜನ ನಿಮ್ಗೆ ಹೇಳ್ಬಿಡ್ತಾರೆ, ಅವ್ರದೇ ಬ್ರಾಂಚು, ಅವ್ರದೇ ಅಂಗಡಿ ಬೇರೆ ನೇಮಲ್ಲಿ ಇಟ್ಟಿದ್ದಾರೆ ಬನ್ನಿ ಅಂತ.
ಹ್ಮ್.
ದಯವಿಟ್ಟು ನಾನು ಬೇರೆ ನೇಮಲ್ಲಿ ನಮ್ದು ಯಾವ್ದು ಶಾಪ್ಗಳಿಲ್ಲ.
ಓಕೆ.
ನಮ್ ಶಾಪ್ ಇರೋದು ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ ಒಂದು, ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಇನ್ನೊಂದು. ಎರಡನ್ನೂ ಶುಭಲಕ್ಷ್ಮಿ ಸಿಲ್ಕ್ಸ್ ನೇಮಲ್ಲಿ ಇರುತ್ತೆ. ಬೇರೆ ನೇಮಲ್ಲಿ ಯಾವ್ದೇ ರೀತಿ ಶಾಪ್ಸ್ ಇರಲ್ಲ. ಹಂಗಾಗಿ ನಿಮ್ಗೆ ಮಿಸ್ಗೈಡ್ ಮಾಡೋರು ಸಾಕಷ್ಟು ಜನ ಇರ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬಿಡಿ ಅಂತ ಹೇಳ್ತಾ, ನಮ್ಮ ಕಡೆಯಿಂದ, ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ನಮ್ಮ ಕರುನಾಡ ಜನತೆಗೆ ಹೊಸ ವರ್ಷದ ಹಾಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ನಿಮ್ಗೆ ಸ್ಟಾರ್ಟ್ ಮಾಡ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಾನ್ ನಿಮ್ಗೆ ತೋರ್ಸ್ಲಿಕ್ಕೆ ಬಂದಿದ್ದೀನಿ ಫೈವ್ ತೌಸಂಡ್ ಇಂದ ಸ್ಟಾರ್ಟ್ ಮಾಡಿ up to seven thousand five hundred rupees ವರೆಗೂ ಏನೇನ್ ವೆರೈಟೀಸ್ ಬರುತ್ತೆ ಅಂದ್ರೆ ಪ್ಯೂರ್ ಸಿಲ್ಕ್ ಸಾರೀಸ್ ಮಾತ್ರ ಇವತ್ತು ನಾನ್ ನಿಮ್ಗೆ ತೋರಿಸ್ತೀನಿ, ನೋಡ್ತಾ ಬನ್ನಿ.
Okay sir, super sir.
Madam ನೋಡಿ, ಇವಾಗ ನಾನ್ ನಿಮ್ಗೆ ತೋರಿಸ್ತೀನಿ ಒಂದು ಕಾಂಚೀಪುರಂ ಎಂಬೋಸ್ಡ್ ಸಾರಿ. ಇದನ್ನ ಪ್ಲೈನು ಬರುತ್ತೆ, ಬುಟ್ಟನು ಬರುತ್ತೆ, ಎಲ್ಲಾ ವೆರೈಟೀಸ್ ಸಿಕ್ಕತ್ತೆ.
ಓಕೆ.
ಇದರ ಬೆಲೆ ಬಂದು ನಿಮ್ಗೆ ಐದ್ ಸಾವಿರ ರೂಪಾಯಿ ಆಗುತ್ತೆ, ಐದ್ ಸಾವಿರ ಆಗಿರುತ್ತೆ.
ಐದು ಸಾವಿರ.
ಜೊತೆಗೆ ಇನ್ನೊಂದು ಏನಂದ್ರೆ, ಈ ಸಲ ಸಂಕ್ರಾಂತಿ ಹಬ್ಬಕ್ಕೋಸ್ಕರ ಈ ಶಾಪ್ ನಲ್ಲಿ ನಿಮಗೆ ಈ ಸಾರಿಗೆ ಟೆನ್ ಪರ್ಸೆಂಟ್ ಅಡಿಷನಲ್ ಡಿಸ್ಕೌಂಟ್ ಕೂಡ ಕೊಡ್ತಾ ಇದ್ದೀನಿ. Five thousand rupees sarees ten percent additional discount ಕೊಡ್ತಾ ಇದ್ದೀನಿ ಎಕ್ಸ್ಟ್ರಾ.
Super sir. ಓ, ಸಿಂಗಲ್ ಸ್ಯಾರಿಗುನಾ?
ಮುಂಚೆ ನಾನು ಬರೀ ಏಟ್ ತೌಸಂಡ್ ರುಪೀಸ್ ಸಾರೀಸ್ ಒಂದು ಸಾರಿಗೆ ಮೆನ್ಷನ್ ಮಾಡಿದೆ.
ಹೌದು.
ಈ ಸಲ ಸಂಕ್ರಾಂತಿಗೋಸ್ಕರ ಒಂದು ಹೊಸದಾಗಿ ಆಫರ್ ಕೊಡ್ತಾ ಇದೀನಿ, ನಿಮ್ಗೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾ ಇದೀನಿ.
ಹಾಂ.
ಜೊತೆಗೆ ಇನ್ನೊಂದು ಏನಂತಂದ್ರೆ, ಇನ್ನ ಬೇರೆ ಸಾರಿಗಳಲ್ಲಿ ನಾನು ಪ್ಯೂರ್ ಸಾರಿನಲ್ಲಿ ನಿಮ್ಗೆ ಆಫರ್ಸ್ ಕೊಡ್ಲಿಕ್ಕೆ ಬರಲ್ಲ, ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇದೆಲ್ಲ ನಾನು ಮಾಡ್ಲಿಕ್ಕೆ ಆಗಲ್ಲ.
ಹ್ಮ್. ಹ್ಮ್.
ಹಾಗಾಗಿ ನೀವು minimum twenty five thousand rupees ಮೇಲೆ ಪರ್ಚೇಸ್ ಮಾಡಿದ್ರೆ, ಈಗ ಬಿಫೋರ್ ಅಲ್ಲಿ ನಾನು ನಿಮ್ಗೆ ಹೇಳಿದ್ನ ಗಿಫ್ಟೆಡ್ ಐಟಮ್ ಅಲ್ಲೆಲ್ಲ ತೌಸಂಡ್ ರುಪೀಸ್ ಎಕ್ಸ್ಟ್ರಾ ಆಫರ್ಸ್ ಕೊಡ್ತಾ ಇದೀನಿ ಅಂತ, ಆ ಒಂದು ಆಫರ್ಸ್ ನ ನಾನು ನಿಮ್ಗೆ ಇಲ್ಲಿ ಕೊಡ್ತಾ ಇದೀನಿ.
ಹ್ಮ್.
ತೌಸಂಡ್ ರುಪೀಸ್ ಒಂದು ಸಾರಿ ನಾನು ನಿಮ್ಗೆ ಗಿಫ್ಟ್ ಕೊಡ್ತೀನಿ.
ಸೂಪರ್. ಪರ್ಫೆಕ್ಟ್.
ನೀವು ಟ್ವೆಂಟಿ ಫೈವ್ ತೌಸಂಡ್ ಮೇಲೆ ಪರ್ಚೇಸ್ ಮಾಡಿದ್ರೆ ತೌಸಂಡ್ ರುಪೀಸ್ ಅಡಿಷನಲ್ ಒಂದು ಗಿಫ್ಟ್ ಸಾರಿ ಕೊಡ್ತಾ ಇದ್ದೀನಿ.
ಹ್ಮ್.
ನೀವು ನೋಡ್ತಾ ಬನ್ನಿ.
ಓಕೆ.
ಇದು ಬಂದು ನಿಮ್ಗೆ ಕಾಂಚೀಪುರಂ ಎಂಬೋಸ್ಡ್ ಸಾರಿ. ಇದರ ಪ್ಲೈನ್ ಬುಟ್ಟನು ಕೂಡ ಸಿಕ್ಕತ್ತೆ. ಇದ್ರ ಬೆಲೆ ಆಗಿರುತ್ತೆ ಐದ್ ಸಾವಿರ ರೂಪಾಯಿ.
ಐದು ಸಾವಿರ.
ಕಲರ್ಸ್ ಅಂತೂ ತುಂಬಾ ಚೆನ್ನಾಗಿದೆ, ವೆರೈಟಿನೂ ಬ್ಯೂಟಿಫುಲ್ ಆಗಿದೆ ಮೇಡಮ್.
ಹ್ಮ್.
ಇದು ಬಂದು ಎಂಬೋಸ್ಡ್ ಪಲ್ಲು, ರಿಚ್ ಪಲ್ಲು, ಬ್ಲೌಸ್ ಬಂದು contrast blouse
ಹ್ಮ್. Okay, with silk mark tag available.
with silk mark tag ಕೂಡ ಬಂದ್ಬಿಡುತ್ತೆ ನಿಮ್ಗೆ. ಇದು ವೆರೈಟಿನೂ ಕೂಡ ಬಹಳ ಲೇಟೆಸ್ಟ್ ಆಗಿದೆ.
ಹ್ಮ್.
ಕಲರ್ಸ್ ಅಂತೂ ಒಂದಕ್ಕಿಂತ ಒಂದು ಸೂಪರ್ ಆಗಿ ಬರುತ್ತೆ ಕಲರ್ಸ್ಗಳು. ಎಲ್ಲ ಹೊಸ ಕಲರ್ಸ್ಗಳಿವೆ, ಕಂಪ್ಲೀಟ್ ಲೇಟೆಸ್ಟ್ ಕಲರ್ಸ್, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಇದೆಲ್ಲ ಬಂದು ನಿಮ್ಗೆ five thousand rupees sarees madam.
ಏನಾಯ್ತು, ಚೆಲ್ಬಿಟ್ನಾ ನೀರೇನಾದ್ರು?
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳೇನಾದ್ರು ಬೇಕು ಅಂದರೆ ಡೆಫಿನೆಟ್ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೂಪರ್ ಆಗಿರುವಂತಹ ನಮ್ಮ ಕಂಚಿಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನಲ್ಲಿದ್ದೀವಿ. ಸಖತ್ತಾಗಿರುವಂತಹ ರೇಷ್ಮೆ ಸೀರೆಗಳು ಬರೀ ಐದು ಸಾವಿರ ರೂಪಾಯಿಗೆ ಸಿಕ್ಬಿಡುತ್ತೆ. ಎಸ್, ಇದು ಯಾವುದೋ ಬಂದ್ಬಿಟ್ಟು ನಿಮಗೆ ಡೂಪ್ಲಿಕೇಟ್ ಅಲ್ಲ, it's pure silk ಸ್ಯಾರೀಸ್ಗಳಾಗಿರ್ತವೆ. With silk mark tag ಕೂಡ ಅವೈಲೇಬಲ್ ಇರುತ್ತೆ. ಇದು ನಿಮ್ಗೆ ಗೊತ್ತಿರುತ್ತೆ ಅನ್ಸುತ್ತೆ. ಸೊ ಗೌರ್ಮೆಂಟ್ ಆಫ್ ಇಂಡಿಯಾ ಅಂಗೀಕರಿಸಲ್ಪಟ್ಟ ರೇಷ್ಮೆ ಸೀರೆಗಳಿದಾಗಿರ್ತವೆ. ಸೊ ಇದ್ಯಾರಿಗಾದ್ರೂ ಬೇಕು ಅಂದರೆ ಬನ್ನಿ ನೋಡಿ, ನಿಮ್ಗೆ ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ, ಇದ್ರಲ್ಲಿ ಈ ಪ್ಲೈನ್ ಬುಟ್ಟ ಕೂಡ ಬಂದ್ಬಿಡುತ್ತೆ.
ಹ್ಮ್ ನನ್ನ ಕೇಳಿದ್ರೆ ಅಂದ್ರೆ ಈ ಪ್ರೈಸ್ಗೆ, ಅದು ಇಲ್ಲದೆ ಇವಾಗ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ super duper offer press per saree ಕೂಡ ನಿಮಗೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ಸ್ ಕೂಡ ಅವೈಲೇಬಲ್ ಇದೆ. ಯಾರಿಗಾದ್ರೂ ಬೇಕು ಅಂದ್ರೆ ಫೈವ್ ಅಲ್ಲ ಟೆನ್ ಅಲ್ಲ sir, sorry ten percent additional discounts ಕೂಡ ಅವೈಲೇಬಲ್ ಇದೆ.
Yes madam, ten percent additional discount ಕೂಡ ಇದಕ್ಕೆ ನಾನು ಮೆನ್ಷನ್ ಮಾಡಿದ್ದೀನಿ. ಹಂಡ್ರೆಡ್ ಪರ್ಸೆಂಟ್ ಈಗ ಏನ್ ಹೇಳಿದೀನಿ ಅದ್ರ ಪ್ರಕಾರ ನಡ್ಕೊಳ್ತೀನಿ.
ಸೊ
ಯಾವುದೇ ಕಾರಣಕ್ಕೂ ನಿಮಗೆ ಮಾತು ಚೇಂಜ್ ಮಾಡಲ್ಲ.
ಹ್ಮ್
ಟೆನ್ ಪರ್ಸೆಂಟ್ ಅಡಿಷನಲ್ ಡಿಸ್ಕೌಂಟ್ ಈ ಸಾರಿಗೆ ನಾನು ನಿಮಗೆ ಕೊಡ್ತೀನಿ.
ಸೂಪರ್.
ಜೊತೆಗೆ twenty five thousand rupees purchase ಮಾಡಿದ್ರೆ ನಿಮಗೆ ತೌಸಂಡ್ ರುಪೀಸ್ ವರ್ತ್ ಒಂದು ಡಿಸ್ಕೌಂಟ್ ಆಗಿ ಒಂದು ಸಾರಿ ಕೂಡ ನಿಮಗೆ ಗಿಫ್ಟ್ ಆಗಿ ಕೊಡ್ತೀನಿ.
ಹ್ಮ್ ಕೊಟ್ಬಿಡ್ತಾರೆ.
ಶೋರ್, ಖಂಡಿತವಾಗಿ.
ಸೂಪರ್. ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ. It is super good. ಮದುವೆ ಯಾರಾದ್ರೂ ಇಟ್ಕೊಂಡಿದ್ರಾ, ಗಿಫ್ಟಿಂಗ್ ಪರ್ಪಸ್ಗೆಲ್ಲ ಬೇಕು ಅಂದ್ರೆ ಪರ್ಚೇಸ್ ಮಾಡಿ.
ಈ ಇದ್ರಲ್ಲಿ ಸಿಲ್ಕ್ ಸಾರಿನಲ್ಲಿ ಬೇಕಂದ್ರೆ ನೀವು ಒಂದು ಸಾರಿ ಬೇಕಂದ್ರೂ ತಗೋಬಹುದು, ಇಲ್ಲ ಬೇಡ ನಮಗೆ ತೌಸಂಡ್ ರುಪೀಸ್ ಮೈನಸ್ ಮಾಡಿದ್ರೆ ಮೈನಸ್ ಮಾಡಿ ಕೂಡ ಕೊಡ್ತೀನಿ.
ಹಾಂ, ಡಿಸ್ಕೌಂಟ್ ಕೂಡ ಕೊಟ್ಬಿಡ್ತಾರೆ. Okay, Perfect.
Sure, hundred percent.
ಯಾರಿಗಾದ್ರೂ ಬೇಕು ಅಂದ್ರೆ ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಅಂಡ್ ಬೆಸ್ಟ್ ಅಂಡ್ ಸಖತ್ತಾಗಿರುವಂಥ ಕಲೆಕ್ಷನ್ಸ್ ಇದಾಗಿರುತ್ತೆ. ಪರ್ಫೆಕ್ಟ್ ಸರ್.
ಇದೆಲ್ಲ ಬಂದು ನಿಮಗೆ ಫೈವ್ ತೌಸಂಡ್ ರುಪೀಸ್ ಆಗಿರುತ್ತೆ. ನಾನು ನಿಮಗೆ ಒಂದು ಸಿಕ್ಸ್ ತೌಸಂಡ್ ರುಪೀಸ್ ಅಲ್ಲಿ ಸಾಫ್ಟ್ ಸಿಲ್ಕ್ ಕೊಡ್ತಾ ಇದ್ದೀನಿ.
ಸಿಕ್ಸ್ ತೌಸಂಡ್ ಅಲ್ಲಿ soft silk.
Pure soft silk with silk mark tag, with silk mark tag ಕೂಡ ಬಂದ್ಬಿಡುತ್ತೆ ನಿಮಗೆ.
Wow. ಹಾಂ
ಬಹಳ ಚೆನ್ನಾಗಿದೆ ಸಾರಿ, ಸಾಫ್ಟ್ ಸಿಲ್ಕ್ ಸಾರಿ ಇದು. ಇದರಲ್ಲಂತೂ ಕಲರ್ಸ್ ಗಳು ಸಖತ್ತಾಗಿದೆ ಮೇಡಮ್, ತುಂಬಾನೇ ಒಳ್ಳೊಳ್ಳೆ ಕಲರ್ಸ್ ಬರುತ್ತೆ. ಡಿಸೈನ್ ಕೂಡ ನಿಮ್ಗೆ ಒಂದೇ ಡಿಸೈನ್ ಬರಲ್ಲ, ಇದರಲ್ಲಿ ಸಾಕಷ್ಟು ಡಿಸೈನ್ಸ್ ಬರುತ್ತೆ, ಸಾಕಷ್ಟು ವೆರೈಟೀಸ್ ಕೂಡ ನಿಮಗೆ ಬಂದ್ಬಿಡುತ್ತೆ ಇದರಲ್ಲಿ.
ಹ್ಮ್
ನೋಡಿ, ಇದೆಲ್ಲ ಬಂದು ವೆರೈಟಿ ಆಫ್ ಕಲೆಕ್ಷನ್ಸ್, ಡಿಸೈನ್ ಕೂಡ ಲೇಟೆಸ್ಟ್ ಆಗಿದೆ ನೋಡಿ. ಬನ್ನಿ ನೋಡಿ ಬೈ ಮಾಡಿ ಅಂತ ಹೇಳ್ತಾ ವೆರೈಟೀಸ್ ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ.
ಓಕೆ.
ಎಲ್ಲ ಒಂದಕ್ಕಿಂತ ಒಂದು ಡಿಫ್ರೆಂಟ್ ವೆರೈಟೀಸ್, ಎಲ್ಲ ಲೇಟೆಸ್ಟ್ ವೆರೈಟೀಸ್. ಬನ್ನಿ ಟಚ್ ಮಾಡಿ ಫೀಲ್ ಮಾಡಿ ನೋಡಿ ತಗೊಳ್ಳಿ.
ಸೊ ಫ್ರೆಂಡ್ಸ್, ಇದೇ ಯಾರಿಗಾದ್ರೂ ಬೇಕು ಅಂದರೆ ಇದನ್ನು ಕೂಡ ಖರೀದಿ ಮಾಡ್ಕೊಳ್ಳಿ friends. The best collections, ಅಷ್ಟೊಂದು ಯುನೀಕ್ ಆಗಿದೆ ಸೀರೆಗಳೆಲ್ಲ.
colours ಗಳಂತೂ ಸಖತ್ತಾಗಿದೆ ಮೇಡಮ್. ಯಾವ್ದು ನಿಮ್ಗೆ ಕಾಮನ್ ಕಲರ್ಸ್ ಇಲ್ಲ, ಒಂದೊಂದು ಕಲರ್ನು ಕೂಡ ಬ್ಯೂಟಿಫುಲ್ ಆಗಿದೆ.
ಎಸ್
ಹೆಂಗಿದೆ ಅಂತಂದ್ರೆ ಕಲರ್ಸ್ಗಳು ನೀವು ಉಟ್ರೆ ಖುಷಿ ಆಗ್ಬೇಕು, ಆ ತರ ಕಲರ್ಸ್ ಗಳಿದೆಲ್ಲ ನೋಡಿ.
<laughs> ಎಸ್ ನನ್ನ ಕೇಳಿದ್ರಿ ಅಂದರೆ ನನಗೆ ಪರ್ಸ್ನಲ್ ಆಗಿ ಸಾಫ್ಟಿ ಸಿಲ್ಕ್ ಸಾಫ್ಟ್ ಸಿಲ್ಕ್ ತುಂಬ ಇಷ್ಟ.
ಎಲ್ಲ ಲೇಟೆಸ್ಟ್ ಕಲರ್ಸ್.
ಅದರಲ್ಲೂ ಪ್ಯೂರ್ ಸಾಫ್ಟ್ ಸಿಲ್ಕ್ ಎಲ್ಲ ಬಂದ್ಬಿಟ್ಟು ಒಂಥರ ಟಾಪ್ ರೇಂಜಲ್ಲಿ ಇರುತ್ತೆ.
ಹೌದು,
ಯಾವ ಏಜ್ ಕ್ಯಾಟಗರಿಯವರು ಕೂಡ ಉಡುವಂಥ ಸೀರೆಗಳಾಗಿರ್ತವೆ.
ಉಡ್ಬೋದು ಉಡ್ಬೋದು ಇದು ನೋಡಿ.
ಲೈಕ್ ನೀವು ಯಂಗರ್ಸ್ ಆಗಿದ್ದೀರಾ, ವುಮನ್ಸ್ ಆಗಿದ್ದೀರಾ, ಗರ್ಲ್ಸ್, ವುಮನ್ಸ್ ಅಥವಾ ಎಲ್ಡರ್ ಲೇಡೀಸ್ಗಳಾಗಿದ್ರು ಕೂಡ ನೀವು ಧಾರಾಳವಾಗಿ ಉಡ್ಬೋದು. ಕ್ವಾಲಿಟಿ ಕಲೆಕ್ಷನ್ಸ್ ಬ್ಯೂಟಿಫುಲ್ ಆಗಿದೆ. ಸೊ ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಯುನೀಕ್ ಆಗಿ ಮಾಡಿದ್ರೆ ಎಲ್ಲದರ ಪ್ರೈಸ್ ಸಿಕ್ಸ್ ತೌಸಂಡ್ ಅನ್ನೋದೇ ಬೆಸ್ಟ್ ವಿಷಯ.
ಹೌದು, ಇದ್ರ ಬೆಲೆ ಬಂದು ನಿಮ್ಗೆ ಆರ್ ಸಾವಿರ ರೂಪಾಯಿ ಆಗಿರುತ್ತೆ.
ಆರು ಸಾವಿರ. ಓಕೆ, ಇದರಲ್ಲಿ ಕೂಡ ನಿಮಗೆ ಹಾಂ
Pure soft silk saree, variety ಒಂದಕ್ಕಿಂತ ಒಂದು ಡಿಫ್ರೆಂಟ್ ಇದೆ, ಯಾವ್ದು ಕಾಮನ್ ಇಲ್ಲ ನಿಮ್ಗೆ. ಅಬ್ಸರ್ವ್ ಮಾಡಿ, ಒಂದೊಂದು ಡಿಸೈನ್ ಕೂಡ ಡಿಫ್ರೆಂಟ್ ಆಗಿದೆ.
yes
ನಿಮ್ಗೆ ಇದ್ರಲ್ಲಿ ಯಾವ್ದಾರು ಲೈಕ್ ಆದ್ರೆ ಸ್ಕ್ರೀನ್ ಶಾಟ್ ಮಾಡಿ ಕಳಿಸಿ, ನಾವು ನಿಮ್ಗೆ ಆ ಸಾರಿನ ಡುಂಜೋ ಮುಖಾಂತರ ನಿಮಗೆ ಕಳಿಸ್ಕೊಡ್ತೀವಿ. ನೀವು out side ಇದೀರಾ ಅಂತಂದ್ರೆ ನಿಮಗೆ ಕೊರಿಯರ್ ಮುಖಾಂತರ ಕಳಿಸ್ಕೊಡ್ತೀವಿ.
ಓಕೆ sir, okay
ತುಂಬಾ ಜಾಸ್ತಿ ಖರೀದಿ ಮಾಡಿದ್ರೆ ನಿಮಗೆ ಪಾರ್ಸಲ್ ಟ್ರಾನ್ಸ್ಪೋರ್ಟ್ ಅಲ್ಲಿ ಹಾಕಿ ಕೂಡ ಕಳಿಸ್ಕೊಡ್ತೀವಿ.
ಪರ್ಫೆಕ್ಟ್.
ನೋಡಿ, ಈಗ ನೆಕ್ಸ್ಟ್ ನಾನು ನಿಮ್ಗೆ six thousand five hundred rupees ಅಲ್ಲಿ ಇನ್ನೊಂದು ವೆರೈಟಿ ಕೊಡ್ತಾ ಇದ್ದೀನಿ.
ಹಾಂ ಹಾಂ
ಇದು ಬಂದ್ಬಿಟ್ಟು With attached ದಂಟ್ರೀಡ್ saree madam, with attached ಬರುತ್ತೆ ನೋಡಿ.
Wow, ಸೂಪರ್.
ಅಟ್ಯಾಚ್ಡ್ ಕಾಂಟ್ರಾಸ್ಟ್ ಅಂದ್ರೆ ಈ ಸಲ ಸಿಕ್ಸ್ ತೌಸಂಡ್ ಫೈವ್ ಹಂಡ್ರೆಡ್ ಕೊಡ್ತೀನಿ, ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ.
ಆಲ್ಮೋಸ್ಟ್ ಇಸ್ಕೊಳ್ಳೋ ಎಲ್ಲ ಸೀರೆಗಳು ಸಿಲ್ಕ್ ಮಾರ್ಕ್ ಟ್ಯಾಗ್.
ಸಿಲ್ಕ್ ಮಾರ್ಕ್ ಟ್ಯಾಗ್ ಕೊಡ್ತೀನಿ ಮೇಡಮ್. ಫೈವ್ ತೌಸಂಡ್ ಎಬೋ ಬರೋದಕ್ಕೆಲ್ಲ ಸಿಲ್ಕ್ ಮಾರ್ಕ್ ಟ್ಯಾಗೇ ಕೊಡ್ತೀನಿ. ಯಾಕಂತಂದ್ರೆ ನಾವು ಕಸ್ಟಮರ್ಸ್ಗೆ ಏನ್ ಬರುತ್ತೆ ಅದನ್ನ ಕೊಡ್ತೀನಿ ಅಂತ ಹೇಳಿದೀನಿ, ಅದ್ರ ಪ್ರಕಾರನೇ ಕೊಡ್ತಾ ಇದೀನಿ.
ಹ್ಮ್ ಸೂಪರ್,
ಯಾವುದೇ ಕಾರಣಕ್ಕೂ ನಾನ್ ನಿಮಗೆ ಮಿಸ್ಗೈಡ್ ಮಾಡೋದಾಗ್ಲಿ ಮತ್ತೊಂದಾಗ್ಲಿ ಮಾಡಲ್ಲ.
ಪರ್ಫೆಕ್ಟ್.
ಏನಿದೆ ಅದನ್ನೇ ಹೇಳ್ತೀನಿ, ಅದನ್ನೇ ಕೊಡ್ತೀನಿ. ಇದ್ರ ಬೆಲೆ ಬಂದು six thousand five hundred madam. ಇದ್ರಲ್ಲಂತೂ ಕಲರ್ಸ್ಗಳು ಡಿಸೈನ್ಸ್ಗಳು ಸಾಕಷ್ಟಿದೆ, ನೋಡ್ತಾ ಬನ್ನಿ. ನೋಡಿ, ಇದೆಲ್ಲ ಬಂದು ಸಿಕ್ಸ್ ತೌಸಂಡ್ ಫೈವ್ ಹಂಡ್ರೆಡ್ ಕಲರ್ಸ್ಗಳು. ಕಲರ್ಸ್ಗಳೆಲ್ಲ ನಿಮ್ಗೆ pastel colours, dark colours, big border, small border, ಸಾಕಷ್ಟು ವೆರೈಟೀಸ್ ಇದೆ ನೋಡಿ.
ಡಿಫ್ರೆಂಟ್ ಡಿಫ್ರೆಂಟ್ ಆಗೋದಾ?
ಡಿಫ್ರೆಂಟ್ ಇದೆ ಮೇಡಮ್ ವೆರೈಟೀಸ್, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಕ್ರೀಮ್ ಕಲರ್ ಇದೆ, ಬ್ಲೂ ಕಲರ್ ಇದೆ ನೋಡಿ.
ಹ್ಮ್
ಎಲ್ಲಾ ವೆರೈಟೀಸು ಕೂಡ ಬ್ಯೂಟಿಫುಲ್ ವೆರೈಟೀಸ್. ಇದ್ರ ಬೆಲೆ ಬಂದು six thousand five hundred madam.
Okay.
Pure silk sarees ಆರೂವರೆ ಸಾವಿರ ರೂಪಾಯಿಗೆ ಸಿಕ್ಸ್ ತೌಸಂಡ್ ಫೈವ್ ಹಂಡ್ರೆಡ್ಗೆ ಪ್ಯೂರ್ ಕಾಂಚೀಪುರಂ ಸಾರೀಸ್. ಇದೆಲ್ಲ ಬಂದು ನಿಮಗೆ ಆರ್ ಸಾವಿರದ ಐನೂರು ರೂಪಾಯಿ ಸಿಕ್ಕತ್ತೆ
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಇದು ಬೇಕಾದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್. ನೋಡಿ, ನೆಕ್ಸ್ಟ್ ನಾನ್ ನಿಮಗೆ ತೋರಿಸ್ತೇನೆ pure soft silk Pochampally saree.
Wow.
Pochampally, ಇಕ್ಕತ್ತು ಎಲ್ಲಾ ತರ ನೇಮ್ಗಳು ಇದಕ್ಕೆ ಹೇಳ್ತಾರೆ.
ಹ್ಮ್ ಹ್ಮ್
ಇದು ಬಂದು pure Pochampally, pure silk, pure saree with silk mark tag ಕೂಡ ಬರುತ್ತೆ ಮೇಡಮ್ ಇದಕ್ಕೆ.
S. ಆಹಾ,
ವೆರೈಟಿ ಅಂತೂ ಬಹಳ ಲೇಟೆಸ್ಟ್ ಆಗಿದೆ, ಡಿಫ್ರೆಂಟ್ ಆಗಿದೆ, ತುಂಬಾನೇ ವೆರೈಟಿ ಆಫ್ ಕಲೆಕ್ಷನ್ ಇದು.
ಪರ್ಫೆಕ್ಟ್.
ಇದೆಲ್ಲಂತೂ ಒಂದಕ್ಕಿಂತ ಒಂದ್ ಸಖತ್ ಬರುತ್ತೆ. ಒಂದೊಂದು ಸಾರಿನೂ ಬ್ಯೂಟಿಫುಲ್ ಮೇಡಮ್ ಇದು. ಒಂದೊಂದು ಸಾರಿನೂ ಬಹಳ ಚೆನ್ನಾಗಿ.
<laughs> ಹ್ಮ್
ಯಾಕಂತಂದ್ರೆ ಈ ವೆರೈಟಿ ಅಂತೂ ಕಂಪ್ಲೀಟ್ ನಿಮ್ಗೆ ಎಲ್ಲ ಓಪನ್ ಮಾಡಿ ತೋರ್ಸಿದ್ರೆ ಒಂದು ಐಡಿಯಾ ಬರುತ್ತೆ ನಿಮಗೆ.
ಖಂಡಿತ ಸರ್.
ಹಾಗಾಗಿ ಇದೆಲ್ಲಾ ಸೀರೆ ಓಪನ್ ಮಾಡಿನೇ ತೋರಿಸ್ತೀನಿ, ಯಾಕಂದ್ರೆ ಒಂದೊಂದು ಡಿಸೈನ್ ಒಂದೊಂದ್ ತರ ಇದೆ.
<laughs> ಸೊ ಎಲ್ಲದಕ್ಕೂ ನಮಗೆ ಸಿಲ್ಕ್ ಮಾರ್ಕ್ ಟ್ಯಾಗ್ ಬರುತ್ತೆ.
ಇದ್ರ ಬೆಲೆ ಬಂದು ನಿಮ್ಗೆ ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡ್ ಅಷ್ಟೇ, ಏಳುವರೆ ಸಾವಿರ ಮೇಡಮ್.
Seven thousand five hundred.
ಯಾಕಂತಂದ್ರೆ ನಾನು ಆದಷ್ಟು ಈ ಸಲ ಒಂದು ಸಂಕ್ರಾಂತಿ ಹಬ್ಬಕ್ಕೋಸ್ಕರ ಆಫರ್ ಪ್ರೈಸ್ ಅಲ್ಲಿ ನಮ್ಮ ಕಸ್ಟಮರ್ಸ್ ಕೊಡ್ಬೇಕು ಅನ್ಕೊಂಡು ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡ್ ಅಲ್ಲಿ ಒಂದು ಬ್ಯೂಟಿಫುಲ್ ಪೋಚಂಪಲ್ಲಿ ಇಕ್ಕತ್ ಸಾರಿ ಕೊಡ್ತಾ ಇದ್ದೀನಿ.
ಓಕೆ.
ಬಹಳ ಚೆನ್ನಾಗಿದೆ. ಇದೆಲ್ಲಾ ವೆರೈಟೀಸ್ ಕೂಡ ಬಹಳ ವೆರೈಟಿ ಆಗಿದೆ, ಲೇಟೆಸ್ಟ್ ಆಗಿದೆ, ಡಿಫ್ರೆಂಟ್ ಆಗಿದೆ.
<laughs>
ಒಂದಕ್ಕಿಂತ ಒಂದು ಸಖತ್ ಸಾರೀಸ್ ನೋಡಿ. ಕಲರ್ ಆಗ್ಬೋದು, ಡಿಸೈನ್ ಆಗ್ಬೋದು, ಬಹಳ ಚೆನ್ನಾಗಿದೆ ವೆರೈಟಿ ಇದು. ಎಲ್ಲಾ ಸಾರೀಸು ಲೇಟೆಸ್ಟ್ ಆಗಿದೆ ಮೇಡಮ್. ಕಲರ್ ಆಗ್ಬೋದು, ಕಾಂಬಿನೇಷನ್ ಆಗ್ಬೋದು. ಈ ಕಲರ್ ಕಾಂಬಿನೇಷನ್ ಅಬ್ಸರ್ವ್ ಮಾಡಿದ್ದು ಇದೊಂಥರ ಡಿಫ್ರೆಂಟ್ ಕಲರ್ ಕಾಂಬಿನೇಷನ್.
Yes,
ಇದು ಓಪನ್ ಮಾಡಿಲ್ಲ ಅಂತಾನು ನಿಮ್ಗೆ ಏನು ಗೊತ್ತಾಗಲ್ಲ, ಅದಕ್ಕೋಸ್ಕರ ಎಲ್ಲಾ ಸಾರಿ ಓಪನ್ ಮಾಡಿ ತೋರಿಸ್ತಾ ಇದೀನಿ ನೋಡಿ.
ಬ್ಯೂಟಿಫುಲ್ ಆಗಿದೆ ಸರ್.
ಇದು ಇದು ನೋಡಿ, ಇದು ಇನ್ನೂ ಸಖತ್ ಬಹಳ ಚೆನ್ನಾಗಿದೆ ಸರ್, ರೇರ್ ಕಲರ್.
ಸರ್, ಆಕ್ಚುಲ್ ಆಗಿ ಇದು ನನ್ನ ಪರ್ಸನಲ್ ಫೇವ್ರೇಟ್. ಆರೆಂಜ್ಗೆ ಗ್ರೀನ್ ಕಾಂಬಿನೇಷನ್ ತುಂಬಾ ಕಡೆ ಆ, ಸಿಗುತ್ತೆ.
ದಯವಿಟ್ಟು ಬನ್ನಿ, ನೋಡಿ, ಟಚ್ ಮಾಡಿ, ಫೀಲ್ ಮಾಡಿ ತಗೊಳ್ಳಿ.
ಎಸ್,
ಎಲ್ಲ ಎಕ್ಸಲೆಂಟ್ ಆಗಿದೆ ಸಾರೀಸ್.
ಪ್ಪೋಚಂಪ್ಪಲ್ಲಿ ಸ್ಯಾರಿ. ಸೊ ಫ್ರೆಂಡ್ಸ್, ಎಷ್ಟೋ ಜನಕ್ಕೆ ನಮ್ಮ ವಾರ್ಡ್ರೋಬಲ್ಲಿ ಅಟ್ಲೀಸ್ಟ್ ಒಂದೇ ಒಂದಾದರೂ ಪೋಚಂಪಲ್ಲಿ ಸಿಲ್ಕ್ ಸ್ಯಾರಿ ಇರಬೇಕು ಅಂತ ಆಸೆ ಪಡೋರಿಗೆ the best collections ನಮ್ಮ ಕಂಚಿಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನಲ್ಲಿ ಅವೈಲೇಬಲ್ ಇದೆ.
ಇದು ಇದು ಕೂಡ ಸೂಪರ್ ಆಗಿದೆ
ಬನ್ನಿ ನೋಡಿ, ನಿಮ್ಗೆ ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ತಾ ಇದ್ರಲ್ಲ, ಯುನೀಕ್ ಆಗಿದೆ, ಒಂದೊಂದು ಒಂದೊಂಥರ ಡಿಫ್ರೆಂಟ್ ಆಗಿದೆ, ರಿಪೀಟೆಡ್ ಅಂತ ಯಾವುದೂ ಇಲ್ಲ. ಎಸ್ಪೆಷಲಿ ನನಗೆ ಆರೆಂಜ್ ಕಮ್ ಗ್ರೀನ್ ಕಾಲ್ ಕಾಂಬಿನೇಷನ್ ತುಂಬಾನೇ ಸೂಪರ್ ಆಗಿದೆ ಇದು.
ಈ ಸಾರಿ ಅಂತೂ ಬಹಳ ಚೆನ್ನಾಗಿದೆ.
ಎಸ್, ಈ ಥರನೇ ಆರೆಂಜ್ ಕಮ್ ಜೊತೆಗೆ ನಮಗೆ ಗ್ರೀನ್ ಕಾಂಬಿನೇಷನ್ ಬಂದ್ಬಿಟ್ಟು ಒಂಥರ ಯುನೀಕ್ ಲುಕ್ ಕೊಡುತ್ತೆ ಪೋಚಂಪಲ್ಲಿಯಲ್ಲಿ. ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೋಬಹುದು ನೋಡಿ.
ಪೋಚಂಪಲ್ಲಿಲೂ ಕೂಡ ಸಾಕಷ್ಟು ಸೆಲೆಕ್ಷನ್ಸ್ ಇದೆ.
ಸೊ ಎಲ್ಲದಕ್ಕೂ ನಿಮಗೆ ಸಿಲ್ಕ್ ಮಾರ್ಕ್ ಟ್ಯಾಗ್ ಅವೈಲೇಬಲ್ ಇರುತ್ತೆ.
ವಿತ್ ಟ್ಯಾಗ್ ಕೂಡ
ಸೊ ಇದು ಬಂದ್ಬಿಟ್ಟು ನಿಮಗೆ ಪ್ಯೂರ್ ಸಿಲ್ಕ್ ಅಲ್ಲಿ ಪೋಚಂಪಲ್ಲಿ ಮಾಡಿದ್ದಾರೆ. Yes, which is super good.
ಇದು ಬಂದು ಬಾರ್ಡರ್ ಮಾತ್ರ ಪೋಚಂಪಲ್ಲಿ ಮೇಡಮ್.
ಹಾಂ ಹಾಂ ಓಕೆ ಓಕೆ
ಇದು ಓನ್ಲಿ ಬಾರ್ಡರ್ ಮಾತ್ರ ಪೋಚಂಪಲ್ಲಿ ಬರುತ್ತೆ.
ಹ್ಞೂ
ಬಾಡಿ ಬಂದು ಪ್ಲೈನ್ ವಿತ್ ಪುಟ್ಟ. ಬಹಳನೇ ವೆರೈಟಿ ಆಗಿದೆ ನೋಡಿ.
ವಾವ್, ಆ ಫೀಲ್, ಆ ರಿಚ್ ಲುಕ್ ಬಂದ್ಬಿಟ್ಟು ನಮಗೆ ಟಚ್ ಮಾಡುವಾಗಲೇ ಆ ಫೀಲ್ ಬಂದ್ಬಿಡುತ್ತೆ, ಅಷ್ಟೊಂದು ಬ್ಯೂಟಿಫುಲ್ ಆಗಿದೆ ನೋಡಿ.
ಒಂದಕ್ಕಿಂತ ಒಂದು ಸೂಪರ್ ಸೆಲೆಕ್ಷನ್. ಹೌದು ಹೌದು.
ಈ ಸ್ಯಾರಿಗಳೆಲ್ಲ ಬಂದ್ಬಿಟ್ಟು ಟಚ್ ಮಾಡಬೇಕಾದ್ರೆ ಅದೊಂಥರ ಫೀಲ್ ಬರುತ್ತೆ.
ಈ ಕಲರ್ ಅಬ್ಸರ್ವ್ ಮಾಡಿ ಮೇಡಮ್. ಇದು ಇದಕ್ಕೆ ಯಾಕಂದ್ರೆ ಇದು ಫೋಲ್ಡಿಂಗ್ ಅಲ್ಲಿ ಇಟ್ಟರೆ ನಿಮ್ಗೆ ಕಲರ್ ಕಾಣಿಸಲ್ಲ, ಅದಕ್ಕೋಸ್ಕರ ನೀವು ಓಪನ್ ಮಾಡಿ ತೋರಿಸ್ತಾ ಇದೀನಿ ನಾನು ನಿಮ್ಗೆ.
Okay sir,
ಎಲ್ಲ ವೆರೈಟಿ ಆಗಿದೆ ಸ್ಯಾರೀಸ್
ಯುನೀಕ್ ಪೋಚಂಪಲ್ಲಿ. ಹಾಂ,
ನೋಡಿ. ಇದೊಂದು ಟೈಪ್, ಇದು ಕೂಡ ಚೆನ್ನಾಗಿ ಬರುತ್ತೆ.
ವಾವ್,
ಇದು ಕೂಡ ಡಿಫ್ರೆಂಟ್ ಆಗಿದೆ ಸಾರಿ. ಇದಂತೂ ಹೆವಿ ಸಾರಿ ಮೇಡಮ್, ಪೊಚ್ಚಂಪಲ್ಲಿ ತುಂಬಾ ಹೆವಿ ಆಗಿದೆ ಸಾರಿ. ಇದು ಬರೀ ನಾನು ನಿಮಗೆ ನೋಡ್ತಾರೆ ಬರೀ ಶಾಂಪಲ್ಗೋಸ್ಕರ ಸಾರೀಸ್ ಮೇಡಮ್ ಇದು.
ಓಕೆ,
ಇದ್ರಲ್ಲಿ ಇನ್ನೂ ಸೆಲೆಕ್ಷನ್ಸ್ ಕಲರ್ಸ್ ಬೇಜಾನ್ ಇದೆ. ಇದು ಬರೀ ಶಾಂಪಲ್ಗೋಸ್ಕರ ತೋರಿಸ್ತಾ. ಇದು ಹೆವಿ ಸಾರಿ ಪೋಚಂಪಲ್ಲಿ, ಇದು ತುಂಬಾನೇ ಹೆವಿ ಆಗಿದೆ ನೋಡಿ,
wow,
ತುಂಬಾನೇ ಹೆವಿ ಆಗಿದೆ. ಜೊತೆಗೆ ಈ ಕಲರ್ ಅಬ್ಸರ್ವ್ ಮಾಡಿ, ಕಲರೇ ಹೊಸ ಕಲರ್.
yes, peacock green ಜೊತೆಗೆ ಪಿಂಕ್ ಕಾಂಬಿನೇಷನ್.
ಹೌದು, ಬಹಳ ಚೆನ್ನಾಗಿದೆ ವೆರೈಟಿ, ಡಿಫರೆಂಟ್ ವೆರೈಟಿ, ಲೇಟೆಸ್ಟ್ ಆಗಿದೆ ನೋಡಿ. ಇದು ಇಲ್ಲಿ ಇದೆಲ್ಲ ಬಂದು ಕಂಪ್ಲೀಟ್ ನಿಮಗೆ ಪೋಚಂಪಲ್ಲಿನಲ್ಲಿ soft silk saree.
Okay sir,
ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನಲ್ಲಿರ್ತಕ್ಕಂತಹ ಐದು ಸಾವಿರ ರೂಪಾಯಿಂದ ಏಳುವರೆ ಸಾವಿರ ರೂಪಾಯಿವರೆಗೂ ಏನೇನು ವೆರೈಟೀಸ್ ಬರುತ್ತೆ ಆ ವೆರೈಟೀಸ್ಗಳನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಮತ್ತಷ್ಟು ವೆರೈಟೀಸ್ಗಳೊಂದಿಗೆ ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಮೀಟ್ ಮಾಡೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
thank you sir.